ಇನ್ನು ಯಲ್ಲಾಪುರ ಹೆದ್ದಾರಿ ಬಳಿ ನಡೆದಂತ ಈ ಭೀಕರ ಅಪಘಾತದಲ್ಲಿ 10 ಮಂದಿ ಮೃತಪಟ್ರೆ, ಗಾಯಾಳುಗಳು ಗಂಭೀರವಾಗಿ ಗಾಯಗೊಂಡಂತಹ ಗಾಯಾಳುಗಳನ್ನ ಹುಬ್ಬಳ್ಳಿಯ ಕಿಮ್ಸ್ಗೆ ದಾಖಲಿಸಲಾಗಿದೆ. ಅಪಘಾತದಲ್ಲಿ 10 ಜನ ಮೃತಪಟ್ಟಿದ್ದಾರೆ, 11 ಜನರಿಗೆ ಚಿಕಿತ್ಸೆ ಮುಂದುವರೆದಿದೆ. ತರಕಾರಿ ವ್ಯಾಪಾರಕ್ಕೆ ಅಂತ ಕುಮಟಾಗೆ ತೆರಳ್ತಾ ಇದ್ರು ಈ ವ್ಯಾಪಾರಿಗಳು. ಲಾರಿಯಲ್ಲಿ ತರಕಾರಿ ಹಣ್ಣುಗಳನ್ನ ಹಾಕೊಂಡು ಕಾರ್ಮಿಕರು ಕೂಡ ಪ್ರಯಾಣ ಮಾಡ್ತಾ ಇದ್ರು. ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ನಿದ್ದೆ ಮಂಪರಿನಲ್ಲಿ ಚಾಲಕ ವಿದ್ಯುತ್ ಕಂಬಕ್ಕೆ ಗುದ್ದಿದ್ದಾನೆ. ಕಂಟ್ರೋಲ್ ತಪ್ಪಿ ಲಾರಿ ಪಲ್ಟಿಯಾಗಿದೆ. ಮಗುಚಿ ಬಿದ್ದಂತಹ ಲಾರಿಯ ಕೆಳಗಡೆ 25 ಜನ ಕಾರ್ಮಿಕರು ಸಿಕ್ಕಾಕೊಂಡಿದ್ರು. ಅದರಲ್ಲಿ 8 ಜನ ಸ್ಥಳದಲ್ಲೇ ಮೃತಪಟ್ಟರೆ ಇನ್ನಿಬ್ರು ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಉಳಿದಂತಹ 11 ಜನರಿಗೆ ಚಿಕಿತ್ಸೆ ಮುಂದುವರೆದಿದೆ ಕಿಮ್ಸ್ನಲ್ಲಿ.
25-30 ಮಂದಿ ಐತ್ರಿ.
ವ್ಯಾಪಾರ ಸಂಬಂಧ ಹೊಂಟಿದ್ರಿ?
ಹ್ಞೂ.
ಎಲ್ಲ ಯಾವ ಊರವ್ರು? ಸವಣೂರು?
ಸವಣೂರು.
ಎಷ್ಟು ವ್ಯಾಪಾರ ಏನು ವ್ಯಾಪಾರ ಮಾಡೋ ಸಂಬಂಧ?
ನಿಂಬೆಹಣ್ಣು, ತರಕಾರಿ, ನಿಂಬೆಹಣ್ಣು ಮತ್ತು ಫ್ರೂಟ್ ಗಾಡ್ಯಾಗಿತ್ತು.
ಲಾರಿನೇ ಆಕ್ಸಿಡೆಂಟ್ ಆಯ್ತು.
ಹ್ಞೂ.
ಹೆಂಗಾಯ್ತು, ಏನು ಗೊತ್ತಾಯ್ತು?
ಗೊತ್ತಿಲ್ಲ, ನಾವು ಮಕ್ಕೊಂಡಿದ್ವಿ ಎಲ್ಲ ಒಳಗೆ.
ಎಷ್ಟು ಗಂಟೆಗೆ ರಾತ್ರಿ ಹೊಂಟಿದ್ರಿ?
ರಾತ್ರಿ 3 ಗಂಟೆಗೆ, 3, 3:30ಗೆ.
ಕುಮಟಾಗ ಹೊಂಟಿದ್ರಿ?
ಹ್ಞೂ.
ಅಂದ್ರೆ ಡೈಲಿ ವ್ಯಾಪಾರಕ್ಕೆ ಹೋಗ್ತೀವಿ?
ಹಾಂ, ಡೈಲಿ ವ್ಯಾಪಾರ ರೀ, ಪ್ರತಿ ವಾರ ಹೋಗ್ತಿದ್ವಿ. 25-30 ಮಂದಿ ಐತ್ರಿ.
ವ್ಯಾಪಾರಕ್ಕೆ ಹೋಗಿದ್ರು ಅವ್ರ. ಗಾಡಿ ಏನಾರು ಹಿಂದೆ ಕಣ್ಣಾಗಿದ್ರು, ಮಕ್ಕೊಂಡಿದ್ರು ಅವ್ರ. ಹಿಂದ್ಗಡೆ ಇದ್ದಾರೆ ಎಲ್ಲಾರು ಪೇಷಂಟ್. ಏನಾದ ಅವ್ರು ನೋಡಿಲ್ಲ ಏನಂತ, ನಾವು ನೋಡಿಲ್ಲ. ನಾವು ಸೊನ್ನೂರ್ಲಿಂದ ಬಂದೇವಿ. ಈಗ ಜಸ್ಟ್ ನಮ್ಮ ಪೇಷಂಟ್ ಇತ್ತು, ಅದ್ರಲ್ಲಿ ನೋಡಾಕ ಬಂದೇವು ನಾವು. ಪ್ರತಿ ವಾರ ವ್ಯಾಪಾರ ಹೋಗ್ತಾರೆ. ಹಣ್ಣಿಂದ ಇರ್ತೈತಿ, ಕಾಯಿಪಲ್ಯ ಮಾಡ್ತಾರ, ಎಲ್ಲ ಮಾಡ್ತಾರೆ ಸರ್. ಸವಣೂರ್ಲಿಂದ ಒಂದು ಗಾಡಿ ಹೋಗ್ತದೆ, ಆ ಗಾಡಿಯಾಗ ಎಲ್ಲಾರು ಹೋಗ್ತಾರೆ ಸರ್. ಲಾರಿ ಒಳಗೆ ಒಂದು 25-20 ಜನ ಇತ್ತು ಸರ್. ಅದ್ರ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತಿ. ಏನು ವಾರ ಪ್ರತಿ ವಾರ ವರ್ಷಗಟ್ಟಲೆ ಹೋಗ್ತಾರ. ಈ ವರ್ಷ ಹಿಂಗೆ ಆಗೈತಿ, ಏನು ಮಾಡಿ ಸರ್? ಹೌದು ಸರ್, ಕುಮಟಾ, ಗೋಕರ್ಣ ಮತ್ತು ಕಾರವಾರ, ಅಂಕೋಲ ಎಲ್ಲ ಸಂತಿಗೆ ಹೋಗ್ತಾರೆ ಸರ್ ಸವಣೂರು ಜನ.
30 ಮಂದಿ ಸತ್ತಾರಂತ ಹೇಳಿದ್ರು ಫಸ್ಟಿಗೆ. ಆಮೇಲೆ ಇಲ್ಲಿ ಬಂದಾಗ ನಾವು ಒಂದು 9 ಮಂದಿ ಹೊರಗೆ ತೆಗೆದಿರು. ಬಾಕಿರೆಲ್ಲ ಎಲ್ಲರಿಗೂ ಹಾಸ್ಪಿಟಲ್ಗೆ ಕಳಿಸ್ಕೊಟ್ಟಾರೆ. ಈಗ ಅದರೊಳಗೆ ಈಗ ಹೋಗ್ತಾ ಹೋಗ್ತಾ ಮತ್ತೊಂದೊಬ್ಬರು ಡೆತ್ ಆಗ್ಯಾರ ಅಂತ ಹೇಳಿದ್ದಾರೆ. ಇನ್ನೂ ಮಟ್ಟ ನಾವು ಇಲ್ಲೇ ಇದ್ದಾರೆ ಈಗ. ಇಷ್ಟೇ ಸರ್ ನಮ್ಗೆ ಇದ್ದಿದ್ದು ಮಾಹಿತಿ ಇದ್ದಿದ್ದು.
ಅಂದ್ರೆ ಏನ್ ಪರಿಸ್ಥಿತಿ ಹೆಂಗಿದೆ, ಹೆಂಗೆ ಹೆಂಗೆ ಒಮ್ಮೆ ಆಕ್ಸಿಡೆಂಟ್ ಆಯ್ತು?
ಸರ್, ಈಗ ಇವರು ಪೊಲೀಸರೆಲ್ಲ ಹೇಳೋದ್ ಪ್ರಕಾರ ಇವು ನಿದ್ದೆಯೊಳಗೆ ಹೋಗಿದ್ದಾನೆ ಅಂತೇಳಿ ಹೇಳ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.